Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸೋಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಆ್ಯಂಟಿಕ್ ಜುಮ್ಕಾಗಳನ್ನ ಶೋ ಮಾಡ್ತೀನಿ. ಅಂದರೆ ಗೇರು ಪಾಲಿಶಲ್ಲಿರೋಂಥದ್ದು. ಸೊ ಇದೆಲ್ಲ ನೀವು ಈ ಥರ ಗೋಲ್ಡಲ್ಲೆಲ್ಲ ನೋಡಿರ್ತಾರಲ್ಲ, ಅದೇ ಟೈಪ್ನ ಅದೇ ಡಿಸೈನಲ್ಲಿ ಇರೋಂತಹ ಜ್ಯುವೆಲ್ರಿಗಳು. ಇದೆಲ್ಲ ಜೊಂಬ ಸೈಜ್ ಬರುತ್ತೆ. ಎಷ್ಟು ನೋಡ್ತಾ ಇರ್ಬೋದಲ್ಲ, ನಾನು ಹಾಗೆ ಜಸ್ಟ್ ಶೋ ಮಾಡ್ತಾ ಹೋಗ್ತೇನೆ. ಒಂದೊಂದು ಸೈಜು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಬಟ್ ನಿಮಗೆ ಇದೆಲ್ಲ ಪ್ರೈಸ್ ಬಂದು 2000 ಈ ಟೈಪಲ್ಲಿ ಇರುತ್ತೆ. ಇದೆಲ್ಲ ಜೊಂಬ ಸೈಜು ಮತ್ತು ಫಂಕ್ಷನ್ ವೇರ್ ಬೇಸ್ಡ್ ಆಗಿರುತ್ತೆ. ನೋಡಿ, ಈ ಥರ ವೇರ್ ಮಾಡಿದ್ರೆ ಇದೆಲ್ಲ ಸ್ಯಾರಿ ಲುಕ್ಕಿಗೆ ತುಂಬ ಜನ ಕೇಳ್ತಾ ಇರ್ತೀರಾ. ಸೊ ಈ ಥರದ್ದು ನೋಡಿ, ಇಷ್ಟು ಟೈಪ್ ಬರುತ್ತೆ. ನೋಡಿ, ಒಂದೊಂದು ಒಂದೊಂದು ಸೈಜಲ್ಲಿ ಇರುತ್ತೆ. ಈ ಒಂದು ಡಿಸೈನಲ್ಲಿ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಸ್ಯಾರಿಗಳಿಗೆ ಅಂತ ದೊಡ್ಡ ದೊಡ್ಡ ಸ್ಯಾರಿಗಳು ಹಾಕಿದಾಗ ಒಳ್ಳೆ ಔಟ್ಲುಕ್ ಕೊಡುತ್ತೆ. ಈ ಥರದ್ದು ಜ್ಯುವೆಲ್ರಿ ಬಂದು ಇದು ಪ್ರೈಸ್ ಬಂದು ನಿಮಗೆ 2100 ರೂಪಾಯಿ ಆಗುತ್ತೆ. ಸೊ ಇದರಲ್ಲಿ ನಿಮಗೆ 2000, 1800 ಈ ಟೈಪಲ್ಲೇ ಬರೋವಂಥದ್ದು. ಸೊ ಈ ಒಂದು ಆ್ಯಂಟಿಕ್ ಜುಮ್ಕಾಗಳು ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ತುಂಬ ಜನ ಹೇಳ್ತಿರ್ತೀರ ಅಡ್ರೆಸ್ಸೇ ಹೇಳೋದಿಲ್ಲ ಅಂತ. ಅಡ್ರೆಸ್ಸು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ ಮತ್ತು ಲೊಕೇಶನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲೇ ಅಡ್ರೆಸ್ ಕೂಡ ಹೇಳ್ತೀನಿ. ಪೂರ್ತಿ ವೀಡಿಯೋಗಳನ್ನ ನೋಡಿದ್ರೆ ಅಷ್ಟೇ ನಿಮಗೆ ಏನು ಡೀಟೇಲ್ಸ್ ಕೊಟ್ಟಿರ್ತೀವಿ ಅಂತ ಹೇಳಿ ಗೊತ್ತಾಗೋದು. ಸ್ವಲ್ಪ ವಿಡಿಯೋ ನೋಡಿ ನೀವು ಕಮೆಂಟ್ಗಳನ್ನ ಹಾಕಿದ್ರೆ ನಾವು ಎಂತ ಮಾಡಲಿಕ್ಕೆ ಆಗುತ್ತೆ ಹೇಳಿ. ಪ್ರತಿಯೊಂದು ಅಡ್ರೆಸ್ ಎಲ್ಲ ನಾನು ಅಲ್ಲೇ ಹಾಕಿರ್ತೀನಿ. ಪ್ರೈಸ್ಗಳು ಅಪ್ರಾಕ್ಸಿಮೇಟಾಗಿ ನಾವು ಹೇಳಿರ್ತೀವಿ. ಇದು ಬಂದು ನಿಮಗೆ ಚಾನ್ಬಾಲ್ ಇಯರಿಂಗ್ಸ್ ಅಂತ ನೋಡಿ. ಇದೆಲ್ಲ ಬಂದು ನಿಮಗೆ ಚಾನ್ಬಾಲ್ ಇಯರಿಂಗ್ಸ್ಗಳು. ಇವೆಲ್ಲ ತುಂಬ ಸ್ವಲ್ಪ ದೊಡ್ಡ ದೊಡ್ಡ ಸ್ಟೈಲ್ಗೆ ಸ್ಯಾರಿಗಳಿಗೆ ವೇರ್ ಮಾಡೋಕ್ಕೆ ಅಂತ ತಂದಿರೋ ಅಂಥದ್ದು ಇದೆಲ್ಲ. ಇದು ನಾವು ಮಾಡಿಸೋದಲ್ಲ, ಇದೆಲ್ಲ ಆ್ಯಂಟಿಕ್ ಪೀಸ್ಗಳು. ಇದಕ್ಕೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಬರುತ್ತೆ. ಇದು ಬಂದು ನೆಕ್ಸ್ಟು ಡಿಸೈನ್ ಆಗಿರುತ್ತೆ ನೋಡಿ. ಇದಕ್ಕೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಈಕಂತ ಹೇಳಿದ್ರೆ ಇದೆಲ್ಲ ಒಕೇಶನಲ್ಲಿ ವೇರ್ ಮಾಡೋದ್ರಿಂದ ನಾವು ನಿಯರ್ ಬೈ ನಿಮಗೆ ಒಂದು 10 to 15 years ಆದರೂ ವೇರ್ ಮಾಡ್ಬೋದು. ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಡಿಸೈನ್ ಬಂದು ಈ ಟೈಪ್ ಇರುತ್ತೆ ನೋಡಿ. ಲಕ್ಷ್ಮಿ ಡಿಸೈನ್ ಬಂದಿರ್ತದೆ. ಈ ಟೈಪಲ್ಲಿ ಇರುತ್ತೆ ಲಕ್ಷ್ಮಿ ಡಿಸೈನು. ಇದು ಕೂಡ ನಿಮಗೆ ಕೆಳಗಡೆ ಬಾಲ್ ಬಂದಿರುತ್ತೆ, ಗೋಲ್ಡನ್ ಬಾಲ್ ಬಂದಿರುತ್ತೆ. ಕೆಲವೊಂದರಲ್ಲಿ ಕ್ರಿಸ್ಟಲ್ ಇರುತ್ತೆ, ಕೆಲವೊಂದರಲ್ಲಿ ಗೋಲ್ಡ್ ಬಾಲ್ ಇರುತ್ತೆ. ಇದು ಕೂಡ ನಿಮಗೆ ಇಷ್ಟು ಲೆಂತ್ ಬರುತ್ತೆ. ಇದೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಶೋ ಮಾಡ್ತಾ ಇರೋದೆಲ್ಲ ನಿಮಗೆ ಜಂಬೋ ಸೈಜಲ್ಲೇ. ನೆಕ್ಸ್ಟು ಡಿಸೈನ್ ಬಂದು ಈ ಟೈಪ್ ಇರುತ್ತೆ ನೋಡಿ. ನಾನು ಪ್ರತಿಯೊಂದು ವೇರ್ ಮಾಡಲಿಕ್ಕಾಗಲ್ಲ, ಜಸ್ಟ್ ಹಾಗೆ ಶೋ ಮಾಡಿರ್ತೇನೆ. ನೀವು ನಿಧಾನಕ್ಕೆ ನೋಡಿಕೊಂಡು ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಶೇಪು ಸ್ವಲ್ಪ ಡಿಫ್ರೆಂಟ್ ಚೇಂಜ್ ಇದೆ. ಇಲ್ಲಿ ಎಲ್ಲವೂ ಪ್ರತಿಯೊಂದು ಡಿಫ್ರೆಂಟ್ ಚೇಂಜಲ್ಲಿ ಇರುತ್ತೆ. ನೀವು ನೀಟಾಗಿ ನೋಡಿಕೊಂಡು ಯಾವ್ದು ಬೇಕೋ ನೋಡ್ಕೊಂಡು ತೊಗೋಬೋದು. ಬಟ್ ಇದೆಲ್ಲ ನಿಮಗೆ 2000, 2800, 1800 ಈ ರೇಂಜಲ್ಲೇ ಇರುತ್ತೆ.
ನೋಡಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ. ಇದರಲ್ಲಿ ನಿಮಗೆ 1 ಗ್ರಾಮ್ ಗೋಲ್ಡಲ್ಲೆಲ್ಲ ಸಿಗುತ್ತೆ, ಬಟ್ ಇದು 1 ಗ್ರಾಮ್ ಗೋಲ್ಡಲ್ಲೆಲ್ಲ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಅಂತಂದರೆ, ಯಾಕಂತಂದರೆ ನಾವು ಯಾವುದೇ ಪ್ರಾಡಕ್ಟ್ ಹಾಕೋದು ಪ್ರೀಮಿಯಂ ಕ್ವಾಲಿಟಿಲೇ ಹಾಕೋದು, ಹಾಗಾಗಿ ಸ್ವಲ್ಪ ಕಾಸ್ಟ್ ಕೂಡ ಹೈಯೇ ಇರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಈ ಟೈಪ್ ಇರುತ್ತೆ ನೋಡಿ. ಇದೆಲ್ಲ ಆಲ್ಮೋಸ್ಟ್ ನೀವು ಗೋಲ್ಡ್ ಡಿಸೈನ್ಗಳಲ್ಲಿ ನೋಡೇ ಇರ್ತೀರಲ್ಲ, ಅದೇ ಟೈಪ್ ಡಿಸೈನ್ಗಳನ್ನೇ ನಾವು ಚೂಸ್ ಮಾಡೋ ಅಂಥದ್ದು. ಇದೆಲ್ಲ ನಿಮಗೆ ಸ್ಯಾರಿಗಳಿಗೆ ಅಥವಾ ಡ್ರೆಸ್ಗಳಿಗೆ ಅಂತ ಹೇಳೋಕ್ಕಾಗಲ್ಲ, ಇದು ಒಳ್ಳೊಳ್ಳೆ ಫಂಕ್ಷನ್ಗಳಿಗೆ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಲೈಫ್ ಡ್ಯೂರಬಿಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತೊಂದು ಡಿಸೈನ್ ಬಂದು ನಿಮಗೆ ಈ ಟೈಪ್ ಇರುತ್ತೆ ನೋಡಿ, ಈ ಟೈಪಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಅದರಲ್ಲೇ ನಿಮಗೆ ಲಕ್ಷ್ಮಿ. ಇವೆಲ್ಲವೂ ಕೂಡ ಡಿಫ್ರೆಂಟ್ ಡಿಸೈನ್ ಇರುತ್ತೆ, ನೋಡಲಿಕ್ಕೆ ಒಂದೇ ಥರ ಅನಿಸುತ್ತೆ, ಬಟ್ ಇವೆಲ್ಲ ನಿಮಗೆ ಗೋಲ್ಡಲ್ಲೆಲ್ಲ ನೋಡೇ ಇರ್ತೀರ ಈ ಡಿಸೈನ್ಗಳನ್ನ. ಅದೇ ರೀತಿ ಡಿಸೈನ್ನಲ್ಲಿ ನಿಮಗೆ ಶೋ ಮಾಡ್ತಾ ಇರೋ ಅಂಥದ್ದು. ಇದು ಬಂದು ಕ್ರಿಸ್ಟಲ್. ಇದಕ್ಕೆ ಬೇಕಾದ್ರೆ ಲಾಂಗ್ ಹಾರಗಳು, ಶಾರ್ಟ್ ಹಾರಗಳೆಲ್ಲ ಸಿಗುತ್ತೆ. ಮ್ಯಾಚಿಂಗ್ ಕೂಡ ನೀವು ಹಾಕ್ಕೊಂಡು ತೊಗೊಳ್ಬೋದು. ಇಲ್ಲ ಅಂತಂದರೆ ಸಪ್ರೇಟಾಗಿ ಓಲೆ ಕೊಡಿ ಅಂದರೂ ಕೂಡ ಕೊಡ್ತೇವೆ. ಹಾರಗಳು ಬೇಕು ಅಂದರೆ ಅದು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿಕೊಡ್ತೀನಿ. ಹೊಸ ಹೊಸ ಹಾರಗಳು ಬಂದಿದೆ, ಬಟ್ ಅದು ಅಪ್ಡೇಟ್ ಮಾಡೋಕ್ಕೆ ಟೈಮ್ ಆಗಿಲ್ಲ. ಆಗಲೇ ಇದರಲ್ಲಿ ನೀವು ಲಕ್ಷ್ಮೀದ್ರಲ್ಲಿ ಇನ್ನೂ ಸ್ವಲ್ಪ ಡಿಸೈನ್ ಚೇಂಜ್ ಇತ್ತು, ಇದು ಸ್ವಲ್ಪ ಡಿಸೈನ್ ಬೇರೆ ಬೇರೆ ಇರುತ್ತೆ. ಚಾನ್ಬಾಲಿನಲ್ಲೇ ನಿಮಗೆ ಕ್ರಿಸ್ಟಲ್ಲು ಇದೆ, ಬಾಲು ಇದೆ, ಎರಡು ಥರನೂ ಇದೆ ಚಾನ್ಬಾಲಿಲಿ. ಇದು ಬಂದು ಲಕ್ಷ್ಮಿ ಬಂದಿರ್ತಾರೆ ನೋಡಿ, ಇದು ಬಂದು ಲಕ್ಷ್ಮಿ ಇರ್ತಾರೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ತೊಗೊಳ್ಳಿ. ಇದು ಬಂದು ಬಾಲು, ಬಾಲ್ ಮೀನ್ಸ್ ಅಂದರೆ ಇದು ಪ್ಲೈನ್ ಬಾಲ್ ಬರುತ್ತಲ್ಲ ಅದಕ್ಕೆ. ಇದು ಕ್ರಿಸ್ಟಲ್ ಅಂತ ಹೇಳಿದ್ರೆ ರೈಟ್ ಎರಡಕ್ಕೂ ನಿಮಗೆ ಸ್ವಲ್ಪ ವೇರಿ ಇರುತ್ತೆ. ನೆಕ್ಸ್ಟ್ ಬಂದು ಈ ಒಂದು ಡಿಸೈನು ನೋಡಿ. ಜುಮ್ಕಾಗಳಂದರೆ ಎಲ್ಲರಿಗೂ ಇಷ್ಟ ಆಗೋಂಥ ಜುಮ್ಕಾಗಳೇ ಇದು, ತುಂಬ ಚೆನ್ನಾಗಿರುತ್ತೆ. ಪಂಚಲೋಹದಲ್ಲಿ ಮಾಡ್ಸೋಕ್ಕೆ ಅಂದರೆ ತುಂಬ ವೆಯ್ಟ್ ಆಗುತ್ತೆ ಈ ಥರ ಡಿಸೈನ್ಗಳೆಲ್ಲ ಮಾಡಿಸ್ಲಿಕ್ಕೆ ಅಂತ ಹೇಳಿ ಆ್ಯಂಟಿಕಲ್ಲಿ ಚೂಸ್ ಮಾಡಿರುತ್ತೆ. ಯಾಕಂತ ಹೇಳಿದ್ರೆ ಈಗಿನ ಟ್ರೆಂಡಲ್ಲಿ ಗೋಲ್ಡಲ್ಲಿರೋದು ಕೂಡ ಇದೇ ಕಲರಲ್ಲಿ ನಿಮಗೆ ಲಾಂಗ್ ಹಾರಗಳು, ಶಾರ್ಟ್ ಹಾರಗಳೆಲ್ಲ ನೋಡಿರ್ತೀರಲ್ಲ, ಅದೇ ರೀತಿಯಾಗಿ ಇರುವಂಥ ಹಾರಗಳಾಗಿರುತ್ತೆ. ಸಾರಿ, ಹಾರ ಅಂತೀನಿ, ಜುಮ್ಕಾಗಳು ಮತ್ತು ಇಯರಿಂಗ್ಸ್ಗಳಾಗಿರುತ್ತೆ. ಇದು ಬಂದು ಮತ್ತೊಂದು ಡಿಸೈನ್ ನೋಡಿ. ಇದು ನೋಡಿದ್ರೆ ಡಿಫ್ರೆನ್ಸ್ ಇಲ್ಲೇ ಗೊತ್ತಾಗ್ತಾ ಇದ್ದೀರಾ, ಇಲ್ಲಿ ಕೆಳಗಡೆ ಬಂದಿರುತ್ತೆ, ಇಲ್ಲಿ ಈ ಪೋರ್ಷನಲ್ಲಿ ಬಂದಿರೋ ಅಂಥದ್ದು. ನೆಕ್ಸ್ಟ್ ಬಂದು ಈ ಟೈಪ್ ಇರುತ್ತೆ ನೋಡಿ. ಪ್ರತಿಯೊಂದು ಡಿಫ್ರೆಂಟ್ ಇರುತ್ತೆ. ನೀವು ನಿಧಾನವಾಗಿ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಆದರೆ ಫ್ರೀ ಆದರೆ ಯಾರಿಗಾರ ಫೋಟೋ ಬೇಕಂದರೆ ಅಪ್ಡೇಟ್ ಮಾಡಿಕೊಡ್ತೀನಿ ಫ್ರೀ ಇದ್ದರೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ವಿಡಿಯೋ ನೋಡಿಕೊಂಡು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇದು ಅಂತೂ ಸೂಪರಾಗಿದೆ ನೋಡಿ. ನೋಡಿ ಲಕ್ಷ್ಮಿ ಬಂದು ಇದೆಲ್ಲ ಸೇಮ್ ನೋಡೋಕ್ಕೆ ಗೋಲ್ಡ್ ಥರನೇ ಇದೆ, ಅಷ್ಟು ಚೆನ್ನಾಗಿದೆ. ಇದು ಬಂದು ಇದೊಂಥರ ಇವೆಲ್ಲ ಆಲ್ಮೋಸ್ಟ್ ನೀವೇನು ನೋಡ್ತಿದ್ದೀರಿ ಇದೆಲ್ಲ ಗೋಲ್ಡ್ ಡಿಸೈನ್ಗಳೇ, ತುಂಬ ಚೆನ್ನಾಗಿರುತ್ತೆ. ಗೋಲ್ಡ್ ಅಥವಾ ಸಿಲ್ವರಲ್ಲೂ ಈಗ ಇಮಿಟೇಷನ್ ಮಾಡಿದಾರಲ್ಲ ಅದೇ ರೀತಿಯಾಗಿ ಇದು ಕೂಡ ನಿಮಗೆ ಆ್ಯಂಟಿಕಲ್ ಅಂತಲೂ ಹೇಳ್ಬೋದು. ಇದೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಬರುತ್ತೆ ನೋಡಿ. ಇನ್ನೂ ಕಲೆಕ್ಷನ್ಸಲ್ಲಿ ಪುಟ್ ಪುಟ್ಟದ್ರಲ್ಲಿದೆ, ಅದು ನಿಮಗೆ ಶೋ ಮಾಡ್ತಾ ಹೋಗ್ತೇನೆ. ಇದು ದೊಡ್ಡ ಸೈಜ್ಗಳು ಇವೆಲ್ಲ ನಿಮಗೆ ಒಂದು ಅವರೇಜು 1800ರಿಂದ 2100 ರೂಪಾಯಿ ಒಳಗಡೆ ಇರುತ್ತೆ. ಬೇಕಂದರೂ ಯಾವ ಡಿಸೈನ್ ಬೇಕು ಅಂದರೂ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಈ ಥರ ನೆಕ್ಲೆಸ್ಗಳಿಗೆಲ್ಲ ಮ್ಯಾಚಿಂಗ್ ಮಾಡ್ಕೋಬೋದು ನೋಡಿ. ಇದೆಲ್ಲ ಆ್ಯಂಟಿಕಲೇ ಇದು. ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಲಾಂಗ್ ಹಾರಗಳು ಮತ್ತು ಶಾರ್ಟ್ ಹಾರಗಳು ಆ್ಯಂಟಿಕಲ್ ಯಾವ್ದ್ಯಾವ್ದಿದೆ ಅನ್ನೋದನ್ನು ಅಪ್ಡೇಟ್ ಮಾಡ್ಕೊಡ್ತೀನಿ. ಇದಕ್ಕೆ ಮ್ಯಾಚಿಂಗ್ ಆಗಿ ನೀವು ತೊಗೊಳ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching. All over Karnataka free shipping ಇರುತ್ತೆ. ಔಟ್ ಆಫ್ ಸ್ಟೇಟ್ ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಆನ್ಲೈನ್ ಫೆಸಿಲಿಟಿನೂ ಇದೆಯಾ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಡೆಫಿನೆಟ್ಲಿ ಆನ್ಲೈನ್ ಫೆಸಿಲಿಟಿನೂ ಕೂಡ ಇದೆ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡ್ಬೋದು. Thank you so much. Keep supporting.